ಏನು ಮಾಡಬೇಕು ಅಂತ ಅನ್ನೋದಿರುತ್ತಲ್ವ ಸರ್?
ಹಾಂ sir.
So ಅದಕ್ಕೆ
I just leave my shoes also ಅಪ್ಪ.
ಶೋರ್ ಬನ್ನಿ.
ಆಯ್ತು ಸರ್.
CPR heart attack ಆದ್ರೆಗಿನ ಜನಗಳು ಹೆದರ್ತಾರೆ, ಏನೋ ಆಯ್ತು ಏನೋ ಆಯ್ತು ಅಂತಂದು, ಬಾಡಿ ತಣ್ಣಗಾಗ್ತಾ ಇದೆ ಅಂತ ಅನ್ನೋದೊಂದು ಬರುತ್ತೆ. ಆಮೇಲೆ ಅವ್ರು ಏನ್ ಮಾಡ್ತಾರೆ, ಅಂಗೈಗಳು ಅಂಗಾಲ್ಗಳು ರಬ್ ಮಾಡಿ ತಿಕ್ತಾರೆ ಅಷ್ಟೇ. ಏನೋ ಆಯ್ತು ಏನೋ ಆಯ್ತು ಅಂತ ಅಂದ್ಬಿಟ್ಟು ಆಯ್ತು ಅಂತ ಅಂದ್ಬಿಟ್ಟು ಅಳ್ಕೊಂತಾರೆ. ಅದು ಮಾಡೋದಕ್ಕಿಂತ CPR ಅಂತ ಅನ್ನೋದು ಒಂದಿದೆ ಸರ್, ಆಯ್ತಾ? ಅದನ್ನ ಮಾಡಿದಾಗಿನ ಪೇಷಂಟ್ ಬದುಕೋ ಚಾನ್ಸಸ್ ಜಾಸ್ತಿ ಇದೆ.
ಪುಷಪ್ ಮಾಡೋದು.
ಹಾಂ, ಅಂದರೆ ಚೆಸ್ಟನ್ನ ಒತ್ತೋದು ಅಂತ ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ CPR ಅಂತ. ಅದನ್ನ CPR ಅಂತ ಅನ್ನೋದು ಗೊತ್ತಿತ್ತು ಅಂತ ನಾವು ಆರಾಮಾಗಿ ಪೇಷಂಟನ್ನು ಉಳಿಸೋ ಪ್ರಯತ್ನ ಬರುತ್ತೆ. ಪ್ರೆಸ್ ಮಾಡೋದಿರುತ್ತೆ.
ಸರ್, ಹಾರ್ಟ್ ಅಟ್ಯಾಕಿಗೆ first this is the solution.
This is the solution.
ಅಂದರೆ ಯಾರಿಗಾದ್ರೂ ಎದೆ ನೋವುತ್ತಿದ್ರೆ ಇದೆ.
ಎದೆ ನೋಯ್ತಾ ಇದೆ ಅಂತಂದರೆ because of ಗ್ಯಾಸ್ಟ್ರಿಕ್ನೂ ಇರುತ್ತೆ ಸರ್, ಆಯಿತಾ?
ಹಾಂ, ಓಕೆ.
ಈಗ ಎದೆ ನೋವು ಇದೆ ಅಂತ ಅಂದ್ಬಿಟ್ಟು ಸಡನ್ನಾಗಿ ಅನ್ಕಾನ್ಷಿಯಸ್ ಆಗಿಬಿಡ್ತಾರೆ, ಆಯಿತಾ?
ಹಾಂ,
ಅನ್ಕಾನ್ಷಿಯಸ್ ಆದಾಗ ಮಾಡಬೇಕಾಗಿರೋದು ಫಸ್ಟ್ ಸ್ಟೆಪ್ ಇದೆ.
ಅನ್ಕಾನ್ಷಿಯಸ್ ಆದಾಗ
ಅನ್ಕಾನ್ಷಿಯಸ್ ರೆಸ್ಪಾನ್ಸೇ ಮಾಡ್ತಿಲ್ಲ, ಬ್ರೀದಿಂಗ್ನೂ ಇಲ್ಲ, ಸ್ಟಾರ್ಟ್ ಮಾಡ್ಬೋದು.
ಓಕೆ. Breathing should be stop, breathing stop ಆಗಿದೆ, ಮೂಗಿನ.
ಬ್ರೀದಿಂಗ್ ಸ್ಟಾಪ್ ಆಗಿದೆ, ಹಾಂ, ಚೆಸ್ಟ್ ರೈಸ್ ಇರುತ್ತೆ ಸರ್, ಆಯ್ತಾ?
ಹಾಂ, ಓಕೆ ಓಕೆ. ಹಾಂ
ನಾವು ಡಾಕ್ಟರ್ಸ್ ಏನು ಮಾಡ್ತೀವಿ, ನಾವು ಪೇಷಂಟ್ ಏನು ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತಂದಾಗ we check the carotid pulse.
ಹಾಂ, Okay,
But ಎಲ್ಲರಿಗೂ ಕ್ಯಾರೋಟಿಡ್ ಪಲ್ಸ್ ಚೆಕ್ ಮಾಡಿ ಅಂತಂದರೆ ಅದು ಆಗಲ್ಲ, ಆಯಿತಾ?
ಹೌದು.
ಸೊ ಅದಕ್ಕೆ ಏನು ಮಾಡ್ತೀವಿ, ಶೋಲ್ಡರ್ ಟ್ಯಾಪಿಂಗ್ ಅಂತಂದು ಒಂದು ಬರುತ್ತೆ, ಶೋಲ್ಡರ್ ಟ್ಯಾಪ್ ಮಾಡ್ತೀವಿ because that is near to head and everything.
ಹ್ಞೂ
And ಹೆಣ್ಮಕ್ಳಿಗೂ ಎಲ್ಲಿ ಬೇಕಾದಲ್ಲಿ ಟ್ಯಾಪ್ ಮಾಡೋಕ್ಕಾಗಲ್ಲ, ಸೊ ಶೋಲ್ಡರ್ ಟ್ಯಾಪಿಂಗ್ ಅಂತ ಹೇಳ್ತೀವಿ.
ಹ್ಞೂ,
ಶೋಲ್ಡರ್ ಟ್ಯಾಪ್ ಮಾಡ್ತೀವಿ. ಶೋಲ್ಡರ್ ಟ್ಯಾಪ್ ಮಾಡಿದಾಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದಾಗ ನಾವೇನು ಮಾಡ್ತೀವಿ, ಚೆಸ್ಟ್ ರೈಸ್. ಮನುಷ್ಯ ಉಸಿರಾಡ್ತಾ ಇದ್ದಾನೆ ಅಂತಂದ್ರೆ ನಾರ್ಮಲ್ ಥಿಂಗು ಚೆಸ್ಟ್ ರೈಸ್ ಆಗ್ತಾ ಇರುತ್ತೆ.
ಹೌದು.
ಸೊ ಚೆಸ್ಟ್ ರೈಸ್ ಆಗ್ತಾ ಇದೆಯೋ ಇಲ್ಲೋ ಅಂತ ನಾವು ಆರಾಮಾಗಿ ಕಂಡುಹಿಡಿಬೋದು. ಚೆಸ್ಟ್ ರೈಸ್ನೂ ಆಗ್ತಾ ಇಲ್ಲ ಅಂತಂದಾಗ ನೆಕ್ಸ್ಟ್ ಸ್ಟಾರ್ಟ್ ಮಾಡೋದೇ CPR.
ಎಮರ್ಜೆನ್ಸಿ.
CPR,
So ಅಷ್ಟರಲ್ಲಿ ನಮ್ಗೆ ಅಲ್ಲಿ ಗುಂಪು ಬಂದ್ಬಿಟ್ಟಿರ್ತಾರೆ, ನಾವು ಯಾರಿಗಾದ್ರೂ ಹೇಳ್ಬೋದು ಆಂಬುಲೆನ್ಸ್ ಕರೀರಿ ಬೇಗ ಅಂತ.
ಹೌದು
ಸೊ ಆಂಬುಲೆನ್ಸ್ ಕರೆದ್ರೆ ಅಟ್ಲೀಸ್ಟ್ ಒಂದು 5 to 6 minutes ಬರುತ್ತೆ, ಬೇಕೇ ಬೇಕು ಆಂಬುಲೆನ್ಸ್ ಬರೋದಕ್ಕೆ.
ರೈಟ್.
ಸೊ ಆ ಮೀನ್ ಟೈಮಲ್ಲಿ ನಾವು CPR ಮಾಡ್ಬೋದು. Because cardiac arrest ಆದಮೇಲೆ ಸರ್ಟನ್ ಟೈಮಲ್ಲಿ ಸರ್ಟನ್ ಸೆಕೆಂಡ್ಸು ಗೋಲ್ಡನ್ ಸೆಕೆಂಡ್ಸ್ ಆಗುತ್ತೆ.
ಹೌದು ಹೌದು ಹೌದು.
ಯಾಕಂದ್ರೆ ಮತ್ತೆ ನಾವು ಹಾರ್ಟನ್ನು ರೀಸ್ಟಾರ್ಟ್ ಮಾಡೋದು,
ವೈಬ್ರೇಷನ್ ಮಾಡ್ಬೋದು, ವೈಬ್ರೇಷನ್ ಮಾಡ್ತಾರೆ ನಡೀತಾ ರೀಸ್ಟಾರ್ಟ್.
ಹೌದು.
ರೀಸ್ಟಾರ್ಟ್ ಮಾಡ್ದಂಗೆ ಅದು.
ಚೆಕ್
ಅದಕ್ಕೆ ಏನು ಮಾಡ್ತೀವಿ, ಪಂಪ್ ಮಾಡ್ತೀವಿ. ಪಂಪ್ ಮಾಡಿದಾಗ ಏನಾಗುತ್ತೆ, ಹಾರ್ಟಲ್ಲಿರೋ ಬ್ಲಡ್ ಎಲ್ಲ ಬರುತ್ತೆ, ಬಾಡಿಯಲ್ಲೆಲ್ಲ ಸರ್ಕ್ಯುಲೇಟ್ ಆಗುತ್ತೆ, ಮತ್ತೆ ಒಳ್ಳೆ ಹಾರ್ಟ್ ತುಂಬ್ಕೊಂಡು ಆ ಥರ ಇದೆ ಪ್ರೊಸೆಸ್.
ಹ್ಞೂ ಹ್ಞೂ, ಓಕೆ
ಆಯ್ತಾ ಸರ್?
ಓಕೆ.
ಕಲಿಬೋದು, ಬನ್ನಿ ಸರ್.
ಎಕ್ಸ್ಕ್ಯೂಸ್ ಮೀ, ಒಂದು ವಿಡಿಯೋ ಮಾಡಿಬಿಡ್ತೀರಾ? ಅಡ್ಡಡ್ಡನೇ ಇರಲಿ.
ಹಾಂ ಸರ್.
ಮತ್ತೆ ಮಾಡಲಿ ಇಲ್ಲ ಸರ್, ಮಾಡ್ಲಿ, ನಾನು ನೋಡ್ಕೊಂಡು.
ಅಲ್ಲ ಸರ್, ನೀವು ಮಾಡಿದ್ರೆ ಏನೋ ನಿಮಗೂ ಸರ್ಟಿಫಿಕೇಟ್ ಇದೆ ಹಂಗೆ. ಅಲ್ಲಿ ಬನ್ನಿ ಸರ್, ಆ ಮ್ಯಾನಿಕಿನ್ ತಗೊಳ್ಳಿ, ನೀವು ಈ ಮ್ಯಾನಿಕಿನ್ ತಗೊಳ್ಳಿ ಸರ್, ನೀವು ಕಲಿಬೋದು ಸರ್.
ಹಾಂ
ಅಲ್ಲಿ ಆ ಮ್ಯಾನಿಕಿನ್ ತಗೊಳ್ಳಿ.
ಅದೇ ನಾನು ಲೇಟಾಗಿ ಬಂದು ಜಾಯ್ನ್ ಆಗಿದ್ದು.
ಓಕೆ,
ನಿಮ್ಗೆ ಇನ್ಸ್ಟ್ರಕ್ಷನ್.
ಇಲ್ಲ ಇವಾಗಿದ್ದೆ ಸರ್ ಇನ್ಸ್ಟ್ರಕ್ಷನ್, ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಹೆಂಗೆ ಕೊಡೋದು ಅಂತ ಅನ್ನೋದು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸರ್.
ಆಯ್ತು.
ಸರ್ ನೀವು ಕೂತ್ಕೊಳ್ಳೋಕ್ಕಾಗಲ್ಲ. ಓಕೆ ಓಕೆ ಸರ್, ಪರವಾಗಿಲ್ಲ. ಸೊ ಪೇಷಂಟ್ ಯಾವ ಸೈಡ್ ಇದೀವಿ ಅದು ಮ್ಯಾಟರ್ ಆಗಲ್ಲ sir, doesn't matter sir.
ಹಾಂ, doesn't matter. Okay,
Patient ಈ ಥರ ಪಕ್ಕದಲ್ಲಿ, ಹಿಂಗೆ ಪಕ್ಕದಲ್ಲಿ.
ಆಯ್ತು.
ಸೊ ಪೇಷಂಟ್ ಯಾವ ಸೈಡ್ ಇದೀವಿ ಅದು ಬೇಡ. ಮೇನ್ ಏನಿರುತ್ತೆ, ಪೇಷಂಟ್ ಮಲಗಿದಾರಾ ಬಿದ್ದಿದಾರಾ ಗೊತ್ತು. ಟ್ಯಾಪ್ ಮಾಡ್ತೀವಿ, shoulder tapping first.
shoulder tap.
Shoulder tap ಮಾಡ್ತೀವಿ, ಎದ್ದೇಳಿ ಎದ್ದೇಳಿ ಅಂತ ಎದ್ದೇಳ್ತಿಲ್ಲ.
Okay okay. ಹಾಂ, Okay.
So next chest raise. Chest raise ನೋಡ್ತೀವಿ, ಎಲಿವೇಟರ್ ಬ್ರೀದಿಂಗ್ ಇರುತ್ತೆ.
Chest ಸ್ವಲ್ಪ ಎಲಿವೇಟ್ ಆಗಿರುತ್ತೆ. ಹಾಂ ಹಾಂ.
ಬ್ರೀದಿಂಗ್ ಇದೆ ಅಂತಂದ್ರೆಗಿನ
ಅದು ಬಾಡಿ ಎಕ್ಸ್ಪೆಂಡು ಇದು ಆಗ್ತಾ ಇರುತ್ತೆ.
ಇದಾಗ್ತಿದೆ ಅಂತಂದ್ರೆ ಡೀಪ್ ಸ್ಲೀಪ್, ಒಂದು ಡೀಪ್ ಸ್ಲೀಪಲ್ಲಿ ಇರ್ತಾರೆ, ಇಲ್ಲ ಅಂತಂದ್ರೆ ಫುಲ್ ಕುಡಿದು ಬಿದ್ದೋಗಿರ್ತಾರೆ ಅಷ್ಟೇ.
Okay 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 okay
chest raise ಇಲ್ಲ ಏನೂ ಇಲ್ಲ ಅಂತಂದ್ರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ, ಮನುಷ್ಯ ಇದರಲ್ಲೇ ಇಲ್ಲ.
ನಾರ್ಮಲ್ ಆಗ್ಬಿಡುತ್ತೆ.
okay.
So ಅವಾಗ ಏನ್ ಮಾಡ್ತೀವಿ, ಯಾವ್ದು ನಮ್ದು ಡಾಮಿನೆಂಟ್ ಹ್ಯಾಂಡ್ ಇರುತ್ತಲ್ಲ ತುಂಬಾ ಯೂಸ್ ಮಾಡೋದು, ಅದ್ರದ್ದು ಈ part patient middle, chest middle, ಎರಡು ನಿಪ್ಪಲ್ನ ಇಂದ ಮಿಡಲ್ ಅಂದ್ರೆ ಇಲ್ಲಿ ಬರುತ್ತೆ ಪೇಷಂಟ್ಗೆ.
ಹಾಂ ಹಾಂ. okay. ಹಾಂ
ಸೊ ಇದನ್ನ ಇಟ್ಬಿಟ್ಟು ನಾನು ಸ್ಟ್ರೈಟ್ ಪೇಷಂಟ್ ಮೇಲೆ
ಹಾಂ ಹಾಂ ಹಾಂ.
ರೈಟ್ ರೈಟ್,
ಈ ಕೈ ಸ್ಟ್ರೈಟ್ ಇರುತ್ತೆ, ಆಯ್ತಾ ಸರ್.
ಓಕೆ.
ಇನ್ನೊಂದು ಇಂಟರ್ಲಾಕ್ ಮಾಡಿ, ಓಕೆನಾ. ಸೊ ಏಂತಕ್ಕೆ ಅಂತಂದ್ರೆಗಿನ ಇದರಿಂದ ನಾನು ಫಿಂಗರ್ಸ್ನ ಮೇಲೆ ಹೇಳ್ಕೊತೀನಿ, ಸೊ that ಈ ಪಾರ್ಟ್ ಮಾತ್ರ ನನಗೆ ಇಲ್ಲಿ ಆಯ್ತಾ.
ಓ ಓಕೆ
ಇದು ಮೇಲ್ ಬರ್ತದೆ.
ಹಾಂ, ಸೊ ಇನ್ನೊಂದೇನು ಅಂತಂದ್ರೆ ಸರ್, ಇದರಲ್ಲಿ ಕೊಡಬೇಕಾದ್ರೆ ಡೆಪ್ತ್ ಕೊಡ್ಬೇಕಂತಂದ್ರೆ ನನಗೆ 5 ಸೆಂಟಿಮೀಟರ್ ಮಿನಿಮಮ್.
ಫ್ರೆಶ್ ಹಿಂಗೆ ಹಿಂಗೆ
ಓಕೆ.
ನನಗೆ ರಿಯಲ್ ಪೇಷಂಟ್ ಮೇಲೆ ನನಗೇನು ಗೊತ್ತಾಗಲ್ಲ, ಆಯ್ತಾ.
ಹಾಂ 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 ಹಾಂ.
ನನಗೆ ಗೊತ್ತಾಗೋದೇನು, ನಾನು ಇಷ್ಟು ಡೆಪ್ತ್ ಹೋಗ್ಬರ್ಬೋದು ನಾನು ಅಂತ.
ರೈಟ್.
ಸೊ ಇದರಲ್ಲಿ ನನಗೆ ಕ್ಲಿಕ್ ಸೌಂಡ್ ಬರುತ್ತೆ ನೋಡಿ ಅಂತ ಸರ್, ನೀವು ಮಾಡಿ ಈ ಪಾರ್ಟ್, ಹಾಂ
ಅದನ್ನು ಸೆಂಟರ್ ಬೇಕು.
ಹಾಂ
ಹಾಂ, ಈ ಕೊಡಿ, ಆಯ್ತಾ ಸರ್.
ಹಾಂ.
ಸೊ ಅದು ಕ್ಲಿಕ್ ಸೌಂಡ್ ಅಂತ ಬಂತಂದ್ರೆ ಏನು, ಮಿನಿಮಮ್ 5 ಸೆಂಟಿಮೀಟರ್ ಹೋಗಿದ್ದೀನಿ ನಾನು.
ಓಪನ್ ಆಯ್ತು.
5 ಸೆಂಟಿಮೀಟರ್ಸ್.
ಹೌದು.
ಸೊ ಅದು ನಮಗೆ ತಲೆಯಲ್ಲಿರ್ಬೇಕು.
ಹಾಂ,
ನಮಗೆ CPR ಕೊಡ್ಬೇಕಾದ್ರೆ ಒಂದು ನನ್ನ ಕೈ ಕರೆಕ್ಟ್ ಆಗಿದೆಯಾ, ರಿಪ್ ನುರಿಯಲ್ಲ ಸರ್,
ಜಾಸ್ತಿನೂ ಒತ್ತಬಾರ್ದು ಆಮೇಲೆ ಓಪನ್. ಹಾಂ
ಹಾಂ ಹಾಂ
ಅದು ಮೇನ್ ಕಾನ್ಸೆಪ್ಟ್ ಇಲ್ಲ.
ಹಾಂ, ಸರಿ
ರಿಪ್
ಹಾಂ ಹಾಂ.
ಸರಿ.
ಗಿಪ್ ಏನೂ ಆಗಲ್ಲ ಅಲ್ಲಿ,
ಹಾಂ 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 ಹಾಂ
ಓಕೆ.
ಆಯ್ತಾ. ಮೇನು ಹ್ಯಾಂಡ್ ಪೊಸಿಷನ್ ಕರೆಕ್ಟ್ ಆಗಿದೆನಾ,
ಹಾಂ,
ಹ್ಞೂ ಹ್ಞೂ.
ಪೊಸಿಷನ್ ಕರೆಕ್ಟ್ ಆಗಿದೆನಾ, ನಾನು ಇಂಟರ್ಲಾಕ್ ಆಗಿದೆನಾ, ಡೆಪ್ತ್ ಕರೆಕ್ಟಾಗಿ ಕೊಡ್ತಾ ಇದ್ದೀನಾ, ರೇಟ್ ಒಂದು ಮೇಂಟೈನ್ ಮಾಡ್ತಿರ್ಬೇಕು ಸರ್ ನಾವು.
ಹೌದು ಹೌದು.
ಸೊ ನಾನು ಏನು ಮಾಡುತ್ತೆ, ಸಡನ್ ಆಗಿ ನನಗೆ ಗೊತ್ತಿದೆ ಅಂತ ಅಂದ್ಬಿಟ್ಟು 1 2 3 4 5 6 ಆ ಥರ ಕೊಡೋಕ್ಕಾಗಲ್ಲ.
ಹಾಂ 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 ಹಾಂ. ಓಕೆ.
ಏನಕ್ಕೆ ಅಂದರೆ ಪಂಪ್ ಆಗಿರೋ ಬ್ಲಡ್ಡು ಮತ್ತೆ ಬರಬೇಕು.
ವಾಪಸ್ ಬಂದ
ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ 100 to 120
ಸ್ಲೋ ಆಗಿ slow.
ಹಾಂ.
ಪ್ರತಿ ಸೆಕೆಂಡಿಗೆ 1 1 2 3 4 5 6 7 8 9 ಹೌದು ಅಂತಂದರೆ you can go till 60 continuous ಕೊಟ್ಕೋಬೋದು.
okay.
ಬಟ್ 60ಗೆ ಹೋಗ್ಬಿಟ್ಟು ಗ್ಯಾಪ್ ತೊಗೊಳೋದು ಎಂತಕ್ಕೆ ಅಂದರೆ, ಅಕಸ್ಮಾತ್ ಬೇರೆ ಯಾರಿಗಾದ್ರೂ ಗೊತ್ತಿರೋರು ಇದ್ರೆ, ಇಲ್ಲ ನಮ್ಮ ಜೊತೆ ಯಾರಾದ್ರೂ ಇದ್ರೆ ನಾನು ಮಾಡ್ದಂಗೆ ಮಾಡು,
ಹ್ಞೂ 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 ಹ್ಞೂ.
ಹೌದು ಹೌದು.
ಅಟ್ಲೀಸ್ಟ್ ಅವ್ರಿಗೆ ನಾವು ಇದನ್ನ ಮಾಡ್ಬೋದು.
ಕರೆಕ್ಟ್.
ನಮಗೂ ಟಯರ್ಡ್ ಆಗಂಗಿಲ್ಲ, ಅವ್ರಿಗೂ ಇದು ಅನ್ಸಲ್ಲ, ಅವ್ರಿಗೂ ಕಲ್ತಂಗೆ ಅನ್ಸುತ್ತೆ ಅಷ್ಟೇ ಸರ್.
ಹ್ಞೂ.
ಬಾಯಲ್ಲಿ ಪಂಪ್ ಮಾಡಿದ್ರು ಆಗ್ಬೋದಾ ಸರ್?
40-50ರಲ್ಲಿ ನೀವು ನಿಲ್ಲಿಸ್ಬಿಟ್ಟು ಮತ್ತೆ ಜಾಸ್ತಿ ಹೊತ್ತು ನಿಲ್ಸಂಗಿಲ್ಲ, 3 ಸೆಕೆಂಡ್ ಮತ್ತೆ ಸ್ಟಾರ್ಟ್ ಮಾಡಬೇಕು.
ಅವರು ಉಸಿರು ಸ್ಟಾರ್ಟ್ ಆಗ್ಬೇಕು, ಅವರು ಸ್ಟಾರ್ಟ್ ಆಗತ್ತೆ ಕೆಲಸ ಮಾಡ್ತಿರ್ಬೇಕು.
ಆಮೇಲೆ ನಾನು ಚೆಸ್ಟ್ ಕಂಪ್ರೆಷನ್ಸ್ ಕೊಟ್ಟಿದ್ದೀನಿ, ನನಗೆ ಗೊತ್ತಿರೋರವರು, ನನಗೆ ಮೌತ್ ಟು ಮೌತ್ ನಾನು ಬಾಯಿಂದ ಬಾಯಿ ಉಸಿರು ಕೊಡ್ತೀನಿ, ನನಗೇನೂ ಅಭ್ಯಂತರ ಇಲ್ಲ ಅಂತಂದ್ರೆ
ಹಾಂ.
ಹಾಂ ಹಾಂ,
ನೋಸ್ ಪಿಂಚ್ ಮಾಡಬೇಕು, ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಬೇಕು. ಚಿನ್ ಇಟ್ಕೊಂಡ್ಬಿಟ್ಟು ಕಂಪ್ಲೀಟ್ ಹಿಂಗೆ ಎತ್ತಬೇಕು. ಎತ್ಬಿಟ್ಟು ಲಾಕ್ ಆಗಿದ್ರೆ ಅದು ಓಪನ್ ಆಗುತ್ತೆ.
ಹಾಂ, okay,
2 ml, Only 2 times.
only two times. Okay,
ಇಲ್ಲ ನನಗೆ ಕಂಫರ್ಟೇಬಲ್ ಇಲ್ಲ, ನನಗೆ ಏನೂ ಗೊತ್ತಿಲ್ಲ ಅವ್ರು ಯಾರು ಏನು ಅಂತ ಅಂದರೆ 2 to 3 seconds gap ಕೊಟ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು CPR. So continuous 60 compressions ಕೊಡೋಣ ಸರ್ ಈಗ.
right.
Position sir. Okay, patient ಮೇಲೆ ಬನ್ನಿ ಸರ್, ಕಂಪ್ಲೀಟ್ ಹ್ಯಾಂಡ್ ಸ್ಟ್ರೈಟಲ್ಲಿ. ಪೊಸಿಷನ್ ಪೇಷಂಟ್ ಮೇಲೆ ಇನ್ನೂ ಬರ್ಬೋದು. ಹಾಂ, okay. 3, 2, 1, start. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57, 59, 60. ಓಕೆನಾ ಸರ್? ಇಷ್ಟೇ ಇದೆ ಸರ್ CPR. So ಇದು ನಮಗೆ ಗೊತ್ತಿದ್ರೆಗಿನ ಒಂದು ಲೈಫ್ ಸೇವ್ ಮಾಡೋ ಚಾನ್ಸಸ್ ನಮ್ಮ ಕೈಲಿರುತ್ತೆ.
ಹೌದು.
Thank you sir, thank you, thank you sir, thank you,
Thank you sir.
Wrap up now.
thank you, thank you sir, thank you sir.
We are wrapping up. ಎಲ್ಲ ಒಂದು.